ಹಾಯ್ ಹಲೋ ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. Actually ತುಂಬ ದಿನ ಆಯಿತು ನಾನು ಲಾಂಗ್ ವಿಡಿಯೋ ಅಂದರೆ ವ್ಲಾಗ್ ಮಾಡಿ. ನನಗೆ ಸ್ವಲ್ಪ ಕೋಲ್ಡು ಮತ್ತು ಕಾಫ್ ಎಲ್ಲ ಆಗಿದ್ದರಿಂದ ನನಗೆ ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ. ಇವಾಗಲೂ ಕೂಡ ಸ್ವಲ್ಪ ಕೋಲ್ಡ್ ಇದೆ, ಬಟ್ ಸ್ಟಿಲ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನಾನು ಮನೆಯಲ್ಲೇ ಖಾರ ಪುಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮೆಣಸಿಕಾಯಿನ ತರಿಸಿದ್ದೆ. ನಾನು ನಾಲ್ಕು ಥರದ ಮೆಣಸಿಕಾಯಿನ ಮಿಕ್ಸ್ ಮಾಡಿಬಿಟ್ಟು ಖಾರ ಪುಡಿ ಮಾಡಿಸ್ತೀನಿ. ಯಾಕೆಂದರೆ ನಮ್ಮ ಮನೇಲಿ ತುಂಬ ಖಾರ ತಿನ್ನಲ್ಲ. ಸೊ ಹಾಗಾಗಿ ನನಗೆ ಕಲರ್ ಮತ್ತು ಖಾರ ಕರೆಕ್ಟಾಗಿರಬೇಕು. ನಾನು ನಾಲ್ಕು ಥರ ಮೆಣಸಿಕಾಯಿನ ಯೂಸ್ ಮಾಡಿದ್ದೀನಿ. ಯಾವ್ಯಾವ ಥರ ಅಂತ ನಾನು ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ. ಹಾಗೆ ಇವಾಗ ಮೆಣಸಿಕಾಯಿ ತೊ ತರಿಸಿದ್ದೆ ಅಲ್ವಾ, ಸೊ ಅದನ್ನ ನಾನು ಒಣಗಾಕಬೇಕಾಗಿತ್ತು. ಸೊ ಹಾಗಾಗಿ ನಾನು ಒಣಗಾಕಕ್ಕೆ ಅಂತ ಬಂದೆ. ಹಾಗೆ ನೋಡಿ, ನಮ್ಮದು ಲಿಲ್ಲಿ ಪ್ಲ್ಯಾಂಟ್ ಕೂಡ ಫ್ಲವರ್ ಬಿಟ್ಟಿತ್ತು. ಸೊ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಯೂಶ್ವಲಿ ಮೆಣಸಿಕಾಯಿನ ನಾವು ತೊಗೊಂಡು ಬಂದಿದ ತಕ್ಷಣ ಚೆನ್ನಾಗಿ ಒಣಗಿಸ್ಕೋಬೇಕು. ನಾವು ಖಾರ ಪುಡಿಗೆ ಅಂತಲ್ಲ, ನಾರ್ಮಲಾಗಿ ಮನೆಯಲ್ಲೇ ಯೂಸ್ ಮಾಡ್ಕೊತೀವಿ ಅಂದರೂ ಕೂಡ ಅದನ್ನ ಚೆನ್ನಾಗಿ ಒಣಗಿಸ್ಕೊಂಡು ಸ್ಟೋರ್ ಮಾಡಿಕೊಂಡ್ರೆ ತುಂಬ ದಿನಗಳ ಕಾಲ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿ ಕೂಡ ಇರುತ್ತೆ. ಇಲ್ಲಾಂದರೆ ಅದು ಬೇಗ ಕಪ್ಪು ಕಪ್ಪಗಾಗಿ ಬೂಸ್ಟ್ ಬಂದಿರೋ ಥರ ಆಗುತ್ತೆ. ಹಾಗೆ ಇವತ್ತು ನಾನು ಆ ಖಾರ ಪುಡಿ ಹಾಕ್ಸೋಕ್ಕೆ ಅಂತ ಹೇಳಿಬಿಟ್ಟು ಗುಂಟೂರು ಮೆಣಸಿಕಾಯಿ, ಬ್ಯಾಡಗೆ ಮೆಣಸಿಕಾಯಿ, ಕಡ್ಡಿ ಮೆಣಸಿಕಾಯಿ ಮತ್ತು ಮಣ್ಣು ಕಟ್ಟಿದ ಮೆಣಸಿಕಾಯಿ ಇದಿಷ್ಟನ್ನು ಯೂಸ್ ಮಾಡಿದ್ದೀನಿ. ಖಾರದ ಪುಡಿ ಹಾಕ್ಸಿದ ಮೇಲೆ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಖಾರ ಖಾರ ಕೂಡ ಕರೆಕ್ಟಾಗೇ ಇತ್ತು. ಹಾಗೆ ಇವಾಗ ನಾನು ಪಾಪುಗೆ ಅಂತ ಹೇಳಿಬಿಟ್ಟು ಚಿಕ್ಕ ಚಿಕ್ಕದಾಗಿ ನಾನು ಗೋಧಿ ದೋಸೆ ಮಾಡಿಕೊಡ್ತಾ ಇದ್ದೀನಿ. ಸೊ ನಮ್ಮ ಪಾಪು ಇಡ್ಲಿ ದೋಸೆ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾನೆ. ಸೊ ಹಾಗಾಗಿ ಗೋಧಿ ದೋಸೆ ಮಾಡ್ತಾಯಿದ್ದೀನಿ. ಜೊತೆಗೆ ಹಾಗೆ ಒಂದು ಸ್ವಲ್ಪ ಸೊಪ್ಪು ಬೇಳೆ ಹಾಕಿ ಅನ್ನ ಕೂಡ ಮಾಡೋಕ್ಕಿಟ್ಟಿದ್ದೆ. ಯಾಕಂದರೆ ಅವನು ದೋಸೆ ಯೂಶ್ವಲಿ ಅವ್ನಿಗೆ ಎಷ್ಟು ಬೇಕೋ ಅಷ್ಟು ತಿಂದ್ಕೊಂಡು ಎದ್ಬಿಡ್ತಾನೆ. ಸೊ ಅದರಿಂದ ಆಪ್ಷನಲ್ ಆಗಿ ಕೂಡ ಇರಲಿ ಅಂತ ಹೇಳ್ಬಿಟ್ಟು ನಾನು ಅದನ್ನು ಕೂಡ ಮಾಡಿ ಇಡ್ತಾ ಇದ್ದೀನಿ ರೈಸ್ನ. ಹಾಗೆ ಮಕ್ಕಳು ಬೆಳೀತಾ ಬೆಳೀತಾ ಒಂದೊಂದು ಫೇಸಲ್ಲಿ ಒಂದೊಂದು ಥರ. ಸೊ ಕೆಲವೊಂದು ಟೈಮಲ್ಲಿ ನಾವು ಏನು ಕೊಟ್ಟರು ಸುಮ್ಮನೆ ತಿಂದ್ಬಿಡ್ತಾರೆ, ನಾವು ಏನು ತಿನ್ಸಿದ್ರು ಸುಮ್ಮನೆ ತಿಂತಾರೆ. ಬಟ್ ಕೆಲವೊಂದು ಟೈಮಲ್ಲಿ ನಾವು ಹೊಸದಾಗಿ ಮಾಡಿಕೊಟ್ರು ತಿನ್ನಲ್ಲ, ಎಷ್ಟು ರುಚಿಯಾಗಿದ್ದು ಅವ್ರು ಏನು ಊಟ ಮಾಡಲ್ಲ. ನಮ್ಮ ಪಾಪು ಅದೇ ಥರ. ಕೆಲವೊಂದು ಸರಿ ನಾನು ಏನು ಮಾಡಿಕೊಟ್ರು ಅವ್ನು ಏನೂ ಊಟ ಮಾಡಲ್ಲ, ಹಾಗೆ ಇರ್ತಾನೆ. ನಂಗೆ ಅದೇ ತುಂಬ ಬೇಜಾರಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ದೋಸೆ ಇಡ್ಲಿನ ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಗೋಧಿದಾಗಿರಲಿ, ಅಕ್ಕಿದಾಗಿರಲಿ, ಅಥವಾ ಬೇರೆ ಕಾಳುಗಳು ನೆನೆ ಹಾಕಿ. ಸೊ ಈ ಥರ ನಾನು ಅವನಿಗೆ ಮಾಡಿಕೊಡ್ತೀನಿ. ಸೊ ದೋಸೆ ಎಲ್ಲ ತಿಂದ. ದೋಸೆ ತಿಂದಾದ ನಂತರ ಅವ್ನು ತಿಂದಿದ್ದು ಒಂದು ಎರಡು ಪೀಸ್ ಮೂರು ಪೀಸ್ ಅಷ್ಟೇ ತಿಂದುಬಿಡ್ತಾನೆ. ಸೊ ಅದಾದ ನಂತರ ಮತ್ತೆ ಇವಾಗ ಅದು ಹೊಟ್ಟೆ ಕರೆಕ್ಟಾಗಿ ತುಂಬಿರಲ್ಲ ಅಲ್ವಾ, ಸೊ ಹಾಗಾಗಿ ನಾನು ರೈಸ್ ಮಾಡಿಟ್ಟಿದ್ದೆ. ಅದಕ್ಕೊಂದು ಸ್ವಲ್ಪ ತುಪ್ಪ ಮತ್ತು ಮನೇಲಿ ನಾವೇನು ಮಾಡ್ಕೊಂಡಿರ್ತೀವೋ ಅದೇ ಸಾಂಬಾರನ್ನ ಹಾಕಿ ಕಲಿಸ್ಬಿಟ್ಟು ಹೀಗೆ ಓಡ ಆಡಿಕೊಂಡು ತಿನ್ನಿಸ್ತಾ ಇದ್ದೆ. ಸೊ ನಮ್ಮ ನಮ್ಮ ಮನೇಲಿ ಪ್ಲ್ಯಾಂಟ್ಸ್ ಎಲ್ಲ ಇರೋದ್ರಿಂದ ಅವನು ನೀರು ನೀರೆಲ್ಲ ಹಾಕೋಕೆ ಹೋಗೋದು ಅಥವಾ ಈ ಥರ ಸ್ಟ್ಯಾಂಡೆಲ್ಲ ಇದ್ದಾಗ ಅದನ್ನ ವಾಶ್ ಮಾಡೋದು ಅದೆಲ್ಲ ನಾವು ಮಾಡ್ತಾ ಇರುವಾಗ ನೋಡ್ಕೊಂಡಿರ್ತಾನಲ್ವ, ಸೊ ಅದನ್ನು ಮಾಡ್ತಾ ಇರ್ತಾನೆ. ಅವನು ಅದನ್ನು ಆಟ ಆಡ್ತಾ ಇರುವಾಗ ನಾನು ಬೇಗ ಬೇಗ ತಿನ್ನಿಸ್ಬಿಡ್ತೀನಿ. ಯಾಕೆಂದರೆ ಇವನಿಗೆ ಮೊಬೈಲ್ ಅಡಿಕ್ಷನ್ ಆಗಲಿ ಟಿ ವಿ ಅಡಿಕ್ಷನ್ ಆಗಲಿ ಇಲ್ಲದೇ ಇರೋದ್ರಿಂದ, ನಾವು ಅದನ್ನ ಅಭ್ಯಾಸ ಮಾಡದೇ ಇರೋದ್ರಿಂದ, ಸೊ ಅವನು ಈ ಥರ ಆಟ ಆಡಿಸ್ಕೊಂಡೇ ತಿನ್ನಬೇಕು. ಸ್ವಲ್ಪ ಟೈಮ್ ಇನ್ವೆಸ್ಟ್ ಮಾಡಬೇಕು, ಬಟ್ ಅದು useful. ಮೊಬೈಲು ಟಿ ವಿಗೆ ಅಡಿಕ್ಟ್ ಆಗಿಬಿಟ್ಟು ಅದಾದ ನಂತರ ಅದನ್ನು ಬಿಡ್ಸೋಕ್ಕೆ ಒದ್ದಾಡೋದಕ್ಕಿಂತ ನಾವು ಸ್ವಲ್ಪ ನಮ್ಮ ಟೈಮ್ನ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ ಮಾಡಿಬಿಟ್ಟು ಮಕ್ಕಳಿಗೆ ತಿನ್ನಿಸೋದು ಬೆಟರ್ ಅಲ್ವಾ. ಸೊ ಹಾಗೆ ಅವ್ರದ್ದು ಇಂಟ್ರಾಕ್ಷನ್ ಕೂಡ ಚೆನ್ನಾಗಿರುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಕೂಡ ಚೆನ್ನಾಗಿರುತ್ತೆ. ಅದಾದ ನಂತರ ಅವನಿಗೂ ಊಟ ಎಲ್ಲ ಮಾಡಿಸಿ ಸ್ನಾನ ಎಲ್ಲ ಮಾಡಿಸ್ದೆ. ಸೊ ಇವನು ನನ್ನ ಲ್ಯಾಪ್ಟಾಪ್ ಹತ್ರ ಬಂದ್ಬಿಟ್ಟು ನಾನು ಹೇಗೆ ಕೆಲಸ ಮಾಡ್ತೀನೋ ಸೊ ಆ ಥರ ಹೆಡ್ಫೋನ್ ಹಾಕ್ಕೊಳ್ಳೋದು ಅಥವಾ ನನ್ನ ಲ್ಯಾಪ್ಟಾಪಲ್ಲಿ ಏನೇನೋ ಒತ್ತೋದು ಅದೆಲ್ಲ ಮಾಡ್ತಾ ಇರ್ತಾನೆ. ಹಾಗೆ ನಮ್ಮ ಮನೆಯವರು ಕೂಡ ಹೋಗಿ ಖಾರ ಪುಡಿ ಹಾಕ್ಸ್ಕೊಂಡು ಬಂದರು. ಸೊ ಖಾರ ಪುಡಿ ಖಾರ ಪುಡಿಗೆ ಅಂತ ಬಳಸೋ ಮೆಣಸಿನ್ಕಾಯ್ದು ತೊಟ್ಟೇನಿರುತ್ತಲ್ವ ತುದಿ, ಸೊ ಅದನ್ನ ಕ್ಲೀನಾಗಿ ತೆಗಿಬೇಕು. ಇಲ್ಲಾಂದರೆ ಖಾರ ಪುಡಿ ಬಣ್ಣ ಕರೆಕ್ಟಾಗಿ ಬರಲ್ಲ, ಅದು ಸ್ವಲ್ಪ ವೈಟ್ ವೈಟಿಗೆ ಬಂದುಬಿಡುತ್ತೆ. ಸೊ ಹಾಗಾಗಿ ತೊಟ್ಟನ್ನ ಕ್ಲೀನ್ ತೆಗೆದ್ಬಿಟ್ಟು ಅದನ್ನ ಖಾರ ಪುಡಿ ಹಾಕ್ಸ್ಕೊಂಬಂದರೆ ನೋಡಿ ಈ ಥರ ಬಂದಿದೆ. ತುಂಬ ಚೆನ್ನಾಗಿತ್ತು ಖಾರದ ಪುಡಿ. ಇದನ್ನು ನಾನು ಒಂದ್ಸರಿ ಹಾಗೆ ಜರಡಿ ಇಟ್ಕೊಂಬಿಟ್ಟು ಸೊ ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನ ಕೂಡ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಅಂದರೆ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡ್ರೆ ಬೇಗ ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಪುಡಿ ಉಪ್ಪನ್ನ ಕೂಡ ಮಿಕ್ಸ್ ಮಾಡಿಕೊಂಡು ಇಟ್ಕೊತೀನಿ. ನೀವು ಬೇಕು ಅಂತಂದರೆ ಹಾಕ್ಸುವಾಗಲೇ ಒಂದು ಸ್ವಲ್ಪ ದೊಡ್ಡ ಉಪ್ಪನ್ನ ಕೂಡ ಹಾಕ್ಬಿಟ್ಟು ಹಾಕಿಸ್ಬೋದು. ನಾನು ಹಂಗೆ ಹಾಕ್ಸಿರ್ಲಿಲ್ಲ. ಸೊ ಹಾಗಾಗಿ ನಾನು ಇದಕ್ಕೆ ಪುಡಿ ಉಪ್ಪನ್ನ ಸೇರಿಸಿ ಕಲಿಸ್ಬಿಟ್ಟು ಇದನ್ನ ಕ್ಲೀನಾಗಿ ಒಂದು ಡಬ್ಬಿಗೆ ಹಾಕಿ ಅದನ್ನ ಸ್ವಲ್ಪ ಅದುಂಬಿಟ್ಟು ಸ್ಟೋರ್ ಮಾಡ್ಕೊಂಡು ಇಟ್ಕೊತೀನಿ. ನೋಡಿ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಹಾಗೆ ಖಾರ ಕೂಡ ಚೆನ್ನಾಗಿದೆ. ತುಂಬ ಜಾಸ್ತಿನೂ ಇಲ್ಲ, ತುಂಬ ಕಡಿಮೆನೂ ಇಲ್ಲ. ನಿಮ್ಗೇನಾದರೂ ಈ ಖಾರದ ಪುಡಿ ರೆಸಿಪಿ ಅಂದರೆ ಮೆಣಸಿನ್ಕಾಯಿನ ಎಷ್ಟೆಷ್ಟು ಕ್ವಾಂಟಿಟಿಲಿ ಯೂಸ್ ಮಾಡಿದ್ದೀನಿ ಅಂತ ತಿಳ್ಕೊಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇವತ್ತು ನಾನು ಟೊಮೆಟೊ ಕಾಯಿ ಚಟ್ನಿ ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಯೂಶಲಿ ಈ ಚಟ್ನಿಗಳೆಲ್ಲ ಯಾರ ಮನೆಯಲ್ಲಿ ಜೋಳದ ರೊಟ್ಟಿ ಜಾಸ್ತಿ ಮಾಡ್ತಾರೋ ಸೊ ಅವ್ರ ಮನೆಯಲ್ಲಿ ಕಂಪಲ್ಸರಿ ಈ ಥರ ಚಟ್ನಿಗಳನ್ನ ನೀವು ನೋಡೇ ಇರ್ತೀರಾ. ನಮ್ಮ ಕಡೆ ನಮ್ಮ ದಾವಣಗೆರೆ ಕಡೆ ಜೋಳದ ರೊಟ್ಟಿ ಕಾಮನ್, ಸೊ ಡೈಲಿ ಇರಲೇಬೇಕು. ಹಾಗಾಗಿ ನಮ್ಮ ಮನೆಯಲ್ಲಿ ವೆರೈಟಿ ಆಫ್ ಚಟ್ನಿ ಇರುತ್ತೆ. ಅಂದರೆ ಈ ಟೊಮೆಟೊ ಕಾಯಿ ಚಟ್ನಿ ಆಗಿರ್ಬೋದು, ಬದನೆಕಾಯಿ ಚಟ್ನಿ, ಶೇಂಗಾ ಬಜ್ಜಿ, ಈ ಥರ ತುಂಬ ವೆರೈಟಿ ಇರುತ್ತೆ ರೊಟ್ಟಿಗೆ ಅಂತ ಹೇಳಿಬಿಟ್ಟು ನಾವು ಮಾಡ್ತೀವಿ. ಸೊ ಮೊದಲನೇದಾಗಿ ಕಾಯಿ ಟೊಮೆಟೊ ಏನಿರುತ್ತಲ್ವ, ನೀವು ಹೈಬ್ರಿಡ್ ಆದರೂ ತೊಗೊಳ್ಳಿ, ನಾಟಿ ಆದರೂ ತೊಗೊಳ್ಳಿ, ಅದನ್ನ ಚ ಕ್ಲೀನಾಗಿ ಹೆಚ್ಕೊಂಬಿಟ್ಟು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಟೊಮೆಟೊ ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದಾದ ನಂತರ ಅದಕ್ಕೆ ಹಸಿಮೆಣ್ಸಿಕಾಯಿ ಉಪಯೋಗಿಸ್ಕೋಬೇಕು. ನಿಮಗೆ ಬೇಕು ಅಂದರೆ ಒಣ ಮೆಣಸಿಕಾಯಿ ಕೂಡ ನೀವು ಯೂಸ್ ಮಾಡ್ಕೊಬೋದು. ಅದಾದ ನಂತರ ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ತಟ್ಟೆ ಮುಚ್ಚಿಬಿಟ್ಟು ಅದನ್ನ ಚೆನ್ನಾಗಿ ಫ್ರೈ ಆಗಕ್ಕೆ ಬಿಡಬೇಕು. ಅದಾದ ನಂತರ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಅರಿಶಿನ ಪುಡಿ ಮತ್ತು ಜೀರಿಗೆ, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಬೇಕು. ಇದಿಷ್ಟು ಹಾಕಿ ಒಂದು ಐದತ್ತು ನಿಮಿಷ ಫ್ರೈ ಆದ ನಂತರ ಏನು ಕುರ್ಷಣಿ ಪುಡಿ ಅಂತ ಹೇಳ್ತಾರಲ್ಲ, ಕೆಲವರು ಗೂರಾಳ್ ಪುಡಿ ಅಂತ ಹೇಳ್ತಾರೆ, ಸೊ ಇದನ್ನು ಕೂಡ ಹಾಕಿ ಅದಾದ ನಂತರ ಹೆಚ್ಕೊಂಡಿರೋವಂಥ ಕರ್ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ತಣ್ಣಗಾಗ್ಬಿಡ್ಬೇಕು. ಇದು ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಂಡ್ರೆ ಟೇಸ್ಟಿ ಆಗಿರುವಂಥ ಟೊಮೆಟೊ ಕಾಯಿ ಚಟ್ನಿ ರೆಡಿ ಆಗುತ್ತೆ. ಸೊ ಇದಕ್ಕೆ ನಾವು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಉದ್ದಿನಬೇಳೆ ಇದಿಷ್ಟನ್ನು ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ರುಬ್ಕೊಂಡಿರೋ ಚಟ್ನಿನ ಹಾಕಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿಬಿಟ್ರೆ one one or two minutes fry ಮಾಡಿದ್ರೆ ನಿಮಗೆ ಟೇಸ್ಟಿಯಾಗಿರುವಂಥ ಚಟ್ನಿ ರೆಡಿ ಆಗುತ್ತೆ. ಇದನ್ನು ನೀವು ರೊಟ್ಟಿ ಜೊತೆಗಲ್ದೇ ಅನ್ನ ಮತ್ತು ತುಪ್ಪ, ಬಿಸಿ ಬಿಸಿ ಅನ್ನ ತುಪ್ಪ ಹಾಗೆ ಟೊಮೆಟೊ ಕಾಯಿ ಚಟ್ನಿನ ಕೂಡ ಹಾಕ್ಕೊಂಡು ತಿಂದರೆ ಟೇಸ್ಟ್ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಟ್ರೈ ಮಾಡಾದಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಸೊ ಇದಾದ ನಂತರ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿಬಿಟ್ಟು ಊಟಕ್ಕೆ ಕೂಡ ನಾನು ಸರ್ವ್ ಮಾಡ್ತಾ ಇದ್ದೆ. ಸೊ ಜೋಳದ ರೊಟ್ಟಿ, ಹಾಗೆ ಶೇಂಗಾ ಚಟ್ನಿ, ಕ್ಯಾರೆಟು ಮತ್ತು ಟೊಮೆಟೊ ಕಾಯಿ ಚಟ್ನಿ. ಚಟ್ನಿ ಜೊತೆ ತುಪ್ಪ ಹಾಕೊಂಡು ತಿಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ಪುಟ್ಟು ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then take care, bye bye.